ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಷ್ಮಾ ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ರಸಗುಲ್ಲ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಾನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ರಸಗುಲ್ಲ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ.
ಮಡಗಿದ್ದೀನಿ. ಇದು ಚೆನ್ನಾಗಿ ಕಾಯಬೇಕು. ಆಮೇಲೆ ಇದಕ್ಕೆ ವಿನೆಗರ್ ಹಾಕ್ಕೊಳ್ಳೋಣ. ಹಾಲು ಕಾದಿದೆ. ಇವಾಗ ಇದಕ್ಕೆ ವಿನೆಗರ್ ಅಥವಾ ಲಿಂಬೆ ರಸ ಹಾಕ್ಕೋಬೋದು. ನಾನು ಸ್ವಲ್ಪ ವಿನೆಗರ್ ಹಾಕ್ಕೋತೀನಿ. ಹಾಲು ಹೊಡಿಬೇಕಲ್ಲ, ಅದಕ್ಕೆ. ನೋಡಿ, ಹಾಲು ಹೊಡಿತಾ ಇದೆ. ಹಾಲದು ಕೆನೆ ಸಪ್ರೇಟಾಗಿ, ನೀರೇ ಸಪ್ರೇಟ್ ಆಗ್ತಿದೆ. ಈ ರೀತಿ ಹೊಡಿಬೇಕು ಹಾಲು. ನೋಡಿ, ನೀರೇ ಸಪ್ರೇಟಾಗಿ ಹಾಲೇ ಸಪ್ರೇಟಾಗಿದೆ.
ಒಂದು ಬಿಳಿ ಬಟ್ಟೆನ ಒಂದು ಪಾತ್ರೆಗಾಗಿ ಹೀಗೆ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸೋಸ್ಕೊಳ್ಳೋಣ ಅದರಲ್ಲಿ. ಇವಾಗ ಚೆನ್ನಾಗಿ ಇದ್ರದ್ದು ನೀರು ಹಿಂಡ್ಕೊಂಡು 2-3 ಸಲ ಒಳ್ಳೆ ನೀರಲ್ಲಿ ತೊಳ್ಕೊಬೇಕಾಗತ್ತೆ. ಈ ರೀತಿ ಒಳ್ಳೆ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ 2-3 ಸಲ. ಹುಳಿ ಅಂಶ ಎಲ್ಲ ಹೋಗಬೇಕಿದ್ರದ್ದು. ನೀರಿಲ್ಲದ ಥರ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ ನೋಡಿ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ನೀರಿಲ್ಲದ ಥರ ಚೆನ್ನಾಗಿ ಇದನ್ನು ಹಿಂಡಿ ತಗೊಂಡಿದ್ದೀನಿ. ಇವಾಗ ಇದನ್ನು ನಾದ್ಕೊಳ್ಳೋಣ ಚೆನ್ನಾಗಿ. ಈ ರೀತಿ ನಾದಬೇಕು. ಈ ರೀತಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ ನೋಡಿ, ಇಷ್ಟು ಸಾಫ್ಟಾಗಿ ಆಗಿದೆ. ಇವಾಗ ಇದನ್ನು ಸ್ಮಾಲ್ ಸ್ಮಾಲ್ ಉಂಡೆ ಮಾಡ್ಕೊಳ್ಳೋಣ. ಗುಲಾಬ್ ಜಾಮೂನ್ಗೆ ಉಂಡೆ ಮಾಡ್ಕೋತೀವಲ್ಲ, ಆ ರೀತಿ ಸ್ವಲ್ಪ ದೊಡ್ಡದಾಗಿ ಇರಲಿ, ಆ ರೀತಿ ಉಂಡೆ ಮಾಡ್ಕೊಳ್ಳೋಣ. ಈ ರೀತಿ ಸ್ಮಾಲ್ ಸ್ಮಾಲ್ ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀಟಾಗಿ ಉಂಡೆ ಮಾಡ್ಕೋಬೇಕು, ಇಲ್ಲದಿದ್ದರೆ ಉಡಿ ಉಡಿ ಆಗುತ್ತೆ. ಇವಾಗ ಇದಕ್ಕೆ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಅರ್ಧ ಗ್ಲಾಸಷ್ಟು ಸಕ್ಕರೆ ಹಾಕೋತೀನಿ. ಇವಾಗ ಒಂದು ಗ್ಲಾಸ್ ನೀರು ಹಾಕೋತೀನಿ. ನಿಮಗೆಷ್ಟು ಸ್ವೀಟ್ ಬೇಕಂತ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಇದನ್ನು ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ಪಾಕ ಅಂದರೆ ಸಕ್ಕರೆ ಕರಗಬೇಕು, ಅಷ್ಟು ಸಾಕಾಗುತ್ತೆ. ಇಲ್ಲಿ ಸಕ್ಕರೆ ನೀರು ಹಾಕೋದಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಸಕ್ಕರೆ ಕರಗಿ ನೀರಾಗಿದೆ.
ಈ ನೀರಿಗೆ ಇವಾಗ ಉಂಡೆ ಮಾಡ್ಕೊಂಡಿಟ್ಟಿದ್ದನ್ನು ಹಾಕೊಳ್ಳೋಣ. ಈಗ ಒಂದು 5 ನಿಮಿಷ ಇದರಲ್ಲೇ ಇದನ್ನು ಬೇಯಿಸ್ಕೊಳ್ಳೋಣ. 5 ನಿಮಿಷ ಮುಚ್ಚಿಡೋಣ ಇದನ್ನು. 5 ನಿಮಿಷ ಆಗಿದೆ ನೋಡಿ. ಇವಾಗ ಸ್ಮಾಲ್ ಸ್ಮಾಲ್ ಉಂಡೆ ಮಾಡಿದ್ದೆ, ಇದು ಇವಾಗ ದಪ್ಪ ದಪ್ಪ ಆಗಿದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ.
ಈಗ ರಸಗುಲ್ಲ ರೆಸಿಪಿ ರೆಡಿಯಾಗಿದೆ. ನಿಮ್ಮ ಜೊತೆ ಕೇಸರಿ ಇದ್ದರೆ ಇದ್ರ ಮೇಲೆಲ್ಲ ಕೇಸರಿ ಹಾಕೋಬೋದು. ನನ್ನ ಜೊತೆ ಕೇಸರಿ ಇಲ್ಲ, ಅದಕ್ಕೆ ಹಾಕೊಳ್ಳಿಲ್ಲ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.